Hi guys, very good evening. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮ ನೀವು ಈಗಾಗಲೇ ನೋಡಿರ್ಬೋದು ತಮ್ನೇಲಲ್ಲಿ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಎಸ್, ನಾನು ಹೋಗ್ತಾ ಇರೋದು ಮೈಸೂರಿಗೆ, ಟು my aunts place. ನಾನು ಡಿಗ್ರಿ ಓದಿದ್ದು ಕೂಡ ಮೈಸೂರಲ್ಲೇ, ಜೆ ಎಸ್ ಎಸ್ ಅಲ್ಲಿ. And it's a very beautiful place. ಸುಮ್ಮನೆ ಹೋಗಿದ್ದೆ ನಾನು ಮೈಸೂರಿಗೆ ಆಫ್ಟರ್ ಲಾಂಗ್ ಟೈಮ್. ಸೊ ಹೋಗಿದ ಕೂಡಲೇ ಅವ್ರ ಮನೆ ಡೆಕೋರ್ ಮಾಡಿರೋದು, ಕ್ಯೂಟ್ ಕ್ಯೂಟ್ ಲಿಟಲ್ ಥಿಂಗ್ಸ್ನೆಲ್ಲ ಕ್ಯಾಪ್ಚರ್ ಮಾಡಿ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅವ್ರ ಡೆಕೋರ್ ಅಂತ. ಆ್ಯಂಡ್ ಹೋಗಿದ ಕೂಡಲೇ ನಮ್ಮ ಆಂಟಿ ನನಗೆ ತುಂಬ ಒಳ್ಳೆ ವಾರ್ಮ್ welcome ಮಾಡಿದ್ರು. ಸೊ ಮನೇಲಿ ಸ್ಪೆಷಲ್ ಅಂತಂದರೆ ಚಿಕನ್ ಸಾಂಬಾರು, ಅಂದರೆ chicken gravy and biryani. So ಅವ್ರು ಬಿರಿಯಾನಿ ಮಾಡೋದು ನಂಗೆ ತುಂಬ ಇಷ್ಟ. So it was very tasty. <laughs> So ಮುಂದಿನ ವೀಡಿಯೋಸಲ್ಲಿ ನಾನು ಎಲ್ಲೆಲ್ಲಿ ಹೋಗಿದ್ದೆ, ಏನು ಮಾಡಿದೆ ಅಂತ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. So if you do like this video, please like ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, bye.